ಖ್ಯಾತ ಸಾಹಿತಿ ಕವಿ HS Venkatesh ಮೂರ್ತಿಯವರು ಇಹಲೋಕವನ್ನು ತ್ಯಜಿಸಿದ್ದಾರೆ. ಹೌದು, ಚಿಕಿತ್ಸೆ ಫಲಕಾರಿಯಾಗದೆ HS Venkatesh ಮೂರ್ತಿಯವರು ನಿಧನ ಹೊಂದಿದ್ದಾರೆ. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ಎಲ್ಲ ವ್ಯವಸ್ಥೆಯನ್ನ ಮಾಡಲಾಗಿದೆ. HS Venkatesh ಮೂರ್ತಿಯವರ ಪಾರ್ಥಿವ ಶರೀರ ಕಂಡು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತು. ಮಧ್ಯಾಹ್ನ 2 ಗಂಟೆವರೆಗೂ ಕೂಡ ಅಂತಿಮ ದರ್ಶನಕ್ಕೆ ಸಕಲ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸಂಸ ಬಯಲು ರಂಗಮಂದಿರದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ನಟ, ಸಾಹಿತಿ, ಗಾಯಕರು, ಕಲಾವಿದರಿಂದ ಅಂತಿಮ ದರ್ಶನ ಮಾಡಲಾಗ್ತಾ ಇದೆ. ಖ್ಯಾತ ಸಾಹಿತಿ ಕವಿ HS Venkatesh ಮೂರ್ತಿಯವರು ಇನ್ನಿಲ್ಲ, ಇಹಲೋಕವನ್ನು ತ್ಯಜಿಸಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಲಾಗಿದೆ. HSV ಪಾರ್ಥಿವ ಶರೀರವನ್ನು ಕಂಡು ಕುಟುಂಬಸ್ಥರು ಕಣ್ಣೀರಿಡ್ತಿದ್ದಾರೆ. ಹೌದು, ಕಾವ್ಯವನ್ನೇ ಜೀವಿಸ್ತಾ ಇದ್ದಂತಹ ಖ್ಯಾತ ಸಾಹಿತಿಯವರು ಶುಕ್ರವಾರ ನಿಧನ ಹೊಂದಿದ್ದಾರೆ. HSV ಅಂತಾನೆ ಖ್ಯಾತಿಯನ್ನು ಪಡೆದುಕೊಂಡಿದ್ದರು HS Venkatesh Murthy. ಸುಮಾರು 6 ದಶಕಗಳಿಂದ ಇವರ ಸಾಹಿತ್ಯ ಸೇವೆ ಅಪಾರ. ಹಿರಿಯ ಕವಿ HS Venkatesh ಮೂರ್ತಿಯವರು ಇಹಲೋಕವನ್ನು ತ್ಯಜಿಸಿದ್ದಾರೆ. ಇನ್ನು ಅಂತಿಮ ದರ್ಶನಕ್ಕೆ ಮಧ್ಯಾಹ್ನ 2 ಗಂಟೆವರೆಗೂ ಕೂಡ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಭವ್ಯ ಪ್ರತ್ಯಕ್ಷ ವರದಿಯನ್ನು ಮಾಡಿದ್ದಾರೆ. ಬನ್ನಿ ನೋಡೋಣ.
ಸಾಹಿತಿ HS Venkateshamurthy ಅನಾರೋಗ್ಯದಿಂದ ಇವತ್ತು ನಿಧನರಾಗಿರುವಂಥದ್ದು. ಅವರ ಅಂತಿಮ ದರ್ಶನಕ್ಕೆ ಈಗಾಗಲೇ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಾನೀಗ ರವೀಂದ್ರ ಕಲಾಕ್ಷೇತ್ರ ಬದಲಿ ಇದ್ದೀನಿ. ನೀವೀಗಾಗಲೇ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಸಾಹಿತಿ HS Venkatesh ಮೂರ್ತಿ ಅವರು ಅನಾರೋಗ್ಯದಿಂದ ಬಳತಿದ್ರು. ಸೊ ಕೆಂಗೇರಿ BGS ಆಸ್ಪತ್ರೆಯಲ್ಲಿ ನಿಧನವನ್ನು ಕೂಡ ಗೊಂಡಿರುವಂಥದ್ದು. ಸೊ ಇವರು 85ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿದ್ದರು. ಕವಿತೆ, ನಾಟಕ, ಪ್ರಬಂಧ, ಕಾದಂಬರಿ ಹೀಗೆ ಬಹುತೇಕ ಸಾಹಿತ್ಯ ಕ್ಷೇತ್ರದಲ್ಲಿ ಇವರ ಕೊಡುಗೆ ಬಹಳಷ್ಟು ಇರುವಂಥದ್ದು. ಸೊ ಸದ್ಯ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಅವರ ಅಂತಿಮ ದರ್ಶನಕ್ಕೆ ಈಗಾಗಲೇ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ ರವೀಂದ್ರ ಕಲಾಕ್ಷೇತ್ರದಲ್ಲಿ. ಸೊ CM ಹಾಗೆಯೇ DCM ಕೂಡ ಅವರ ಪಾರ್ಥಿವ ದರ್ಶನಕ್ಕೆ ಅಂತಿಮ ನಮನ ಸಲ್ಲಿಸೋದಕ್ಕೆ ಬರುವ ಸಾಧ್ಯತೆ ಇರುವಂಥದ್ದು. ಸದ್ಯ ಈಗಾಗಲೇ ಹಿರಿಯ ನಟ ನಟಿಯರು ಕೂಡ ಬಂದಿದ್ದಾರೆ, ಹಾಗೆಯೇ ಕವಿಗಳು ಕೂಡ ಬಂದಿರುವಂಥದ್ದು. ಪ್ರಮುಖ ಸರಳ ಮಾತಿನಿಂದ ಬಹಳಷ್ಟು ಕವಿತೆಯನ್ನು ಕೂಡ ಬರೆದಿರುವಂಥದ್ದು. ಪ್ರಮುಖವಾಗಿ ಈಗಾಗಲೇ ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರವಾದ ಮುಗಿಲಿನಂತೆ ಅನ್ನೋ ಕವಿತೆ ಬಹಳಷ್ಟು ಸದ್ದು ಮಾಡ್ತಾ ಇರುವಂಥದ್ದು. ಸದ್ಯ ಅವರ ಪಾರ್ಥಿವ ಶರೀರಕ್ಕೆ ಈಗಾಗಲೇ ಅಂತಿಮ ನಮನಕ್ಕೆ ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಸೊ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸುಮಾರು 2-3 ಗಂಟೆ ಕಾಲ ಇಲ್ಲಿ ಪಾರ್ಥಿವ ಶರೀರವನ್ನು ಇಡಲಾಗುತ್ತೆ. ತದನಂತರ ಬನಶಂಕರಿ ಚಿತಾಗಾರದಲ್ಲಿ ಅವರ ಪಾರ್ಥಿವ ಶರೀರವನ್ನು ಒಂದು ಅಂತಿಮ ನಮನದ ಮೂಲಕ ಅಲ್ಲಿ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿರುವಂಥದ್ದು. ಸದ್ಯ ಈಗಾಗಲೇ ನೀವು ದೃಶ್ಯದಲ್ಲಿ ಏನು ನೋಡ್ತಾ ಇದ್ದೀರಾ ಅಂದರೆ ಮಳೆ ಬರುವ ಕಾರಣಕ್ಕಾಗಿ ಸ್ಟೇಜ್ ಹಾಕಿ ಪಾರ್ಥಿವ ದರ್ಶನಕ್ಕೆ ಅಂತಿಮ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಸೊ ಈಗಾಗಲೇ ಅಂದರೆ ಅವರ ಕುಟುಂಬಸ್ಥರ ಇಚ್ಛೆಯಂತೆ ಅಂದರೆ ಬನಶಂಕರಿ ಚಿತಾಗಾರದಲ್ಲಿ ಅಂತಿಮ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತೆ. ಸೊ ಇವರು ಭಾವಗೀತೆಗಳ ಮೂಲಕ ಕನ್ನಡ ಸಾಹಿತ್ಯದ ಶ್ರೀಮಂತಿಕೆಯನ್ನು ಹೆಚ್ಚಿಸಿದ ಹಿರಿಯ ಕವಿ HSV ಎಂದೇ ಒಂದು ಬಹಳಷ್ಟು ಹೆಸರುವಾಸಿಯಾಗಿರುವಂಥದ್ದು. ಈಗಾಗಲೇ DK Shivakumar ಆಗಿರ್ಬೋದು, ಬಹುತೇಕ ರಾಜಕಾರಣಿಗಳು ಕೂಡ ಇವರ ಒಂದು ಸಾವಿಗೆ ಬಹಳಷ್ಟು ಕಂಬನಿಯನ್ನು ಕೂಡ ಮಿಡಿದಿದ್ದಾರೆ. ಸೊ ಇವರು ಕಾದಂಬರಿ ಆಗಿರ್ಬೋದು, ಕತೆ ವಿಮರ್ಶೆ ಆಗಿರ್ಬೋದು, ಕವನ, ಮಕ್ಕಳ ಸಾಹಿತ್ಯ, ಪ್ರಮುಖವಾಗಿ ಸಿನಿಮಾ ಸಾಹಿತ್ಯ, ರಂಗಭೂಮಿ ಕ್ಷೇತ್ರದಲ್ಲಿ ಬಹಳಷ್ಟು ತಮ್ಮ ಪ್ರತಿಭೆಯನ್ನು ಕೂಡ ತೋರಿಸಿರುವಂಥದ್ದು. ಸೊ ಇವರ ಅಗಲಿಕೆಯ ನೋವನ್ನು ಭರಿಸುವ ಶಕ್ತಿ ಅವರಿಗೆ ಭಗವಂತ ಅಂದರೆ ಕುಟುಂಬಕ್ಕೆ ನೀಡಲಿ ಅಂತ ಈಗಾಗಲೇ ಎಲ್ಲರೂ ಆಶಿಸಿರುವಂಥದ್ದು. ಸದ್ಯ ಭಾವಗಳ ಕವಿಗೆ ಭಾವಪೂರ್ಣ ವಿದಾಯ ಹೇಳುವಂತಹ ಸಂದರ್ಭ ಸದ್ಯ ನೀವು ದೃಶ್ಯದಲ್ಲಿ ಕೂಡ ನೋಡಿದರೆ. ಒಟ್ಟಾರೆ ಹೇಳಬೇಕಾದ್ರೆ ಸುಮಾರು 2 ಗಂಟೆ ಸುಮಾರಿಗೆ ಇಲ್ಲಿಂದ ಪಾರ್ಥಿವ ಶರೀರವನ್ನು ಕೂಡ ತೆಗೆದುಕೊಂಡು ಹೋಗಲಾಗುತ್ತೆ. ಸೊ ಈಗಾಗಲೇ ಎಲ್ಲ ರೀತಿಯಾದಂತಹ ಸಕಲ ಸಿದ್ಧತೆಯನ್ನು ಕೂಡ ಮಾಡಿರುವಂಥದ್ದು. ಒಟ್ಟಾರೆ ಹೇಳಬೇಕಾದ್ರೆ ಹಿರಿಯ ಕವಿ ನಮ್ಮನ್ನು ಅಗಲಿ ಹೋಗಿರುವಂಥದ್ದು. ಸೊ ಎಲ್ಲೆಡೆ ಒಂದು ಕಂಬನಿ ಕೂಡ ಮಿಡಿತಾ ಇರುವಂಥದ್ದು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಭವ್ಯ ಸುನಿಲ್, Zee Kannada News.